ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ.
ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾಯಿದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಂತೂ ತುಂಬ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಇವತ್ತು ಗುರುವಾರ ಬೇರೆ ಆಗಿದೆ. ಈ ನಡುವೆ ಅಂತೂ ನಾನು ಬೇರೆ ದಿನದಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ, ಅದೇನು ಅಂತ ಗೊತ್ತಿಲ್ಲ. ಯಾಕಂದರೆ 3:30ಗೆಲ್ಲ ಎದ್ಬಿಟ್ಟು ತಲೆಗೆ ಸ್ನಾನ ಮಾಡ್ತಾಯಿದ್ದೀನಲ್ವ, ಅದಕ್ಕೋಸ್ಕರ ತುಂಬ ತಲೆನೋವು ಬರ್ತಾಯಿದೆ. ಹಾಗೆಯೇ ಹಾಸ್ಪಿಟ್ಲಿಗೆಲ್ಲ ತೋರಿಸೋದಕ್ಕೆ ತುಂಬ ಬೇಗ ಎದ್ದು ತಲೆಗೆಲ್ಲ ಸ್ನಾನ ಮಾಡಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ 2 ವಾರನೂ ನಾನು ಶುಕ್ರವಾರ ಪೂಜೆ ಮುಗಿಸ್ಕೊಂಡೆ, ಹುಷಾರಿಲ್ದಿರನೇ ಆಗೋಯಿತು. ತುಂಬ ಜನ ಅಂತಾರೆ ಪೂಜೆ ಮಾಡಬೇಕಾದ್ರೆ ಈ ಥರ ಏನು ಯಾವಾಗಲೂ ಹುಷಾರಿರಲ್ಲ ಹಂಗೆ ಹಿಂಗೆ ಅಂತ. ಬಟ್ ಇದೆಲ್ಲ ಒಂದು ಪರೀಕ್ಷೆ ಅಂತಲೇ ಅನ್ಬೋದು. ನನಗೆ ಅದೇ ಅಂದ್ಕೊಳ್ತೀನಿ. ಯಾಕಂದರೆ ದೇವರು ಸ್ಟಾರ್ಟಿಂಗ್ ಕಷ್ಟ ಕೊಡ್ತಾರೆ, ಆಮೇಲೆ ಆಮೇಲೆ ಬೇಗ ಬೇಗನೆ ಸುಖ ಒಳ್ಳೇದಾಗಲಿ ಅಂತ ಹರಸ್ತಾರೆ. ಅದಕ್ಕೋಸ್ಕರ ನಾನು ಅದನ್ನೇ ಅಂದ್ಕೊಂಡೆ. ಬಟ್ ಈಗೇನೆಂದರೆ ತುಂಬ ಎಲ್ತ್ ಇಶ್ಯೂಸ್ ಆಗೋಗ್ಬಿಡುತ್ತೆ. ಯಾಕಂದರೆ ನೀವು ಅಬ್ಸರ್ವ್ ಮಾಡ್ಬೋದು, ಯಾವುದೇ ವಾರ ಮಾಡ್ತೀವಿ ಇಲ್ಲ ಯಾವುದನ ಒಂದು ಫಂಕ್ಷನ್ ಮಾಡ್ತೀವಿ ಮನೆಯಲ್ಲಿ ಅಂದಿದ ತಕ್ಷಣವೇ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಹುಷಾರು ತಪ್ಪಿಬಿಡ್ತೀವಿ ಆದಷ್ಟು. ಯಾಕಂದರೆ ಅಷ್ಟು ಓಡಾಡಿರ್ತೀವಿ, ಅಷ್ಟು ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ತೀವಿ, ಬಾಡಿಗೆ ರೆಸ್ಟ್ ಕೊಡಲ್ಲ ನಾವು, ಅದಕ್ಕೋಸ್ಕರ. ಹಾಗೆಯೇ ಈ ಸಲ ನಾನು ಏನು ಅಂದ್ಕೊಂಬಿಟ್ಟಿದ್ದೀನಿ ಅಂದರೆ, ಈ ವಾರ ಮಾತ್ರ ಬೆಳಗ್ಗೆ ಮಾಡ್ಕೊಳ್ಳೋಣ, ಅಂದರೆ 3 ಗಂಟೆಗೆ ಎದ್ಬಿಟ್ಟು ವಾರ ಮಾಡ್ಕೊಳ್ತಾ ಇದ್ನಲ್ಲ ಶುಕ್ರವಾರ ಆಷಾಢ ಪೂಜೆನ, ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೇಡ, ಇನ್ನು ಸಂಜೆ ಮಾಡ್ಕೊಳ್ಳೋಣ, ಒಂದು 5:30 6 ಗಂಟೆ ಆ ಥರದ್ರಲ್ಲಿ ಗೋಧೂಳಿ ಟೈಮಲ್ಲಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದನ್ನು ಕೇಳಿದೆ ನಾನು, ಏನಿಲ್ಲ ನಾರ್ಮಲಾಗಿ ಮಾಡಿ, ಅದೂ ಒಳ್ಳೆಯದೇ, ಸಂಜೆ ಪೂಜೆ ಮಾಡೋದು ತುಂಬ ಒಳ್ಳೆಯದೇ. ಆದಷ್ಟು ಅವಾಗೆಲ್ಲನೂ ಅಂದರೆ ತುಂಬ ಹಳೆ ಕಾಲದಲ್ಲೆಲ್ಲ ಲಕ್ಷ್ಮೀ ಪೂಜೆ ಬಂದು ಸಂಜೆ ಹೊತ್ತೇ ಮಾಡ್ತಾಯಿದ್ದಿದ್ದು ಅಂತಲೂ ಅಂದರು ಪೂಜಾರಿ. ಸರಿ ಆಯಿತು ಅಂದ್ಬಿಟ್ಟು ನನಗೂ, ಯಾಕಂದರೆ ಒಂದ್ಸಲ ಎಲ್ತ್ ಏನಾನ ಕೆಡ್ತು ಅಂದರೆ ಅದು ತುಂಬ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಇನ್ಮೇಲೆ ನೆಕ್ಸ್ಟ್ ಅಂದರೆ ಈ ಶುಕ್ರವಾರ ಮಾಡಿಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಶುಕ್ರವಾರ ಅಂದರೆ ಮೂರನೇ ಶುಕ್ರವಾರದಿಂದ ನಾನು ಸಂಜೆ ಹೊತ್ತು ಮಾಡೋಣ ಇನ್ಮೇಲೆ ಲಕ್ಷ್ಮೀ ಪೂಜೆ ಅಂದ್ಕೊಂಡಿದ್ದೀನಿ. ಇವತ್ತು ಗುರುವಾರ ಬೇರೆ, ಎಲ್ಲ ಬೇಗ ಬೇಗ ಮುಗಿಸ್ಕೊಳ್ತಾ ಇದ್ದೀನಿ ಕೆಲಸ. ಅದರಲ್ಲೂ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇದ್ದೇ ಇರುತ್ತಲ್ಲ, ಪೂರ್ತಿ ಕಂಪ್ಲೀಟಾಗಿ ನಾನು ತೋರಿಸ್ತಾ ಇಲ್ಲ ಕ್ಲೀನಿಂಗ್ನ, ಯಾಕಂದರೆ ಪ್ರತಿ ಸಲ ತೋರಿಸಿದ್ರೆ ನಿಮಗೂ ಬೇಜಾರಾಗುತ್ತೆ ಅಂತ. ಹಾಗೆಯೇ ನಾನು ಈ ಸಲ ಯಾವ ಥರ ತಪ್ಪು ಕೆಲಸ ಮಾಡ್ಕೊಂಬಿಟ್ಟಿದ್ದೀನಿ ಅಂದರೆ, ಸಿಲಿಂಡ್ರು 2 ಖಾಲಿಯಾಗೋಗ್ಬಿಟ್ಟಿದೆ. ಕ್ಲೀನಾಗಿ ಅಬ್ಸರ್ವೇ ಮಾಡಿರಲಿಲ್ಲ, ಯಾಕಂದರೆ ಒಂದು ಖಾಲಿಯಾಗಿದ್ದ ತಕ್ಷಣ ಇನ್ನೊಂದು ಬುಕ್ ಮಾಡ್ಕೊಳ್ತಾ ಇದ್ದೆ, ಇನ್ನೊಂದು ತುಂಬೇ ಇದೆ, ಅದೇನು ಖಾಲಿ ಆಗಿಲ್ಲ ಆಗಿಲ್ಲ ಅಂದ್ಕೊಂಡೇ ಇದ್ದೀನಿ. ಆಮೇಲೆ ಖಾಲಿ ಒಂದು ಸಿಲಿಂಡ್ರ್ ಆದಮೇಲೆ ಇನ್ನೊಂದು ಸಿಲಿಂಡ್ರ್ ಹಾಕ್ಲಿಕ್ಕೆ ಹೋಗಬೇಕಾದ್ರೆ ನೋಡ್ತಾ ಇದ್ದೀನಿ, ಅದು ಫುಲ್ ಖಾಲಿಯಾಗೋಗ್ಬಿಟ್ಟಿದೆ. ಸರಿ, ಈ ಥರ ಎಮರ್ಜೆನ್ಸಿಗೆ ಅಂದ್ಬಿಟ್ಟು ಈ ಥರ ಚಿಕ್ಕ ಸ್ಟವ್ ಅಂದರೆ ಚಿಕ್ಕ ಸಿಲಿಂಡ್ರ್ ಸ್ಟವ್ ಬರುತ್ತಲ್ಲ, ಇದನ್ನ ಇಟ್ಕೊಂಡೇ ಇರ್ತೀನಿ.
ಯಾಕಂದರೆ ಈ ಥರ ಇದು ಒಂದೇ ಸಲ ಅಲ್ಲ, ಇದು ಮೂರನೇ ಸಲ ಆಗಿರೋದು. ಅದೇನು ಅಂತ ಗೊತ್ತಿಲ್ಲ, ಮರ್ತೋಗ್ತೀನೋ ಇಲ್ಲ ಇದೆ ಅಂತ ಮೈಂಡಲ್ಲಿ ಹಂಗೆ ಅಂದ್ಕೊಂಬಿಡ್ತೀನೋ ಏನೋ ಗೊತ್ತಿಲ್ಲ, ಆ ಥರ ಆಗಿದೆ. ಆದರೆ ನಾನು ಯಾವಾಗಲೂ ಅಷ್ಟೇ, ಇಲ್ಲ ಇಲ್ಲ ಈ ಸಲ ಅಂತೂ ಕಂಪ್ಲೀಟಾಗಿ ಎಲ್ಲನೂ ಬರೆದಿಟ್ಕೊಬೇಕು ಅಂತ ಅಂದ್ಕೊಳ್ತೀನಿ. ಈ ಮಕ್ಕಳದು ಸ್ಕೂಲ್ ಬ್ಯುಸಿಯಲ್ಲಿ ಇನ್ನೊಂದು ಮತ್ತೊಂದು ಅನ್ನೋಷ್ಟರಲ್ಲಿ ಮರ್ತೋಗ್ಬಿಟ್ಟೇ ಇರ್ತೀನಿ. ನಿಮ್ಗೆ ಯಾರಿಗಾನ ಈ ಥರ ಆಗಿದೆ, 2 ಸಿಲಿಂಡ್ರ್ ಇದ್ರೂ ಈ ಥರ ಸಿಲಿಂಡ್ರ್ ಖಾಲಿಯಾಗಿರೋ ಪರಿಸ್ಥಿತಿ ಬಂದಿದೆಯಾ? ನನಗಂತೂ ಇದು ಮೂರನೇ ಸಲ ಬಂದಿರೋದು. ಹಾಗೆಯೇ ಈ ಮಾಮೂಲಿ ಸಿಲಿಂಡ್ರ್ ಆಗಿರೋದ್ರಿಂದ ಸ್ವಲ್ಪ ಅಡುಗೆ ಎಲ್ಲ ಮಾಡೋದಕ್ಕೆ ಬೋರ್ ಆಗುತ್ತೆ. ಯಾಕಂದರೆ ಸ್ವಲ್ಪ ಹೈಟ್ ಇದೆ, ಕೆಳಗಡೆ ಇಟ್ಕೊಂಡು ಮಾಡ್ಕೊಳ್ಬೋದು. ಆದರೆ ನನಗೇನೋ ಕೆಳಗಡೆ ಇಟ್ಕೊಂಡು ಅಷ್ಟು ಇಷ್ಟ ಆಗಲ್ಲ, ಮಕ್ಕಳು ಓಡಾಡ್ತಾ ಇರ್ತಾರೆ ಅಂದ್ಬಿಟ್ಟು ಈ ಥರ ಮೇಲೆ ಇಟ್ಕೊಂಡು ಮಾಡ್ಕೊಳ್ತಾ ಇದ್ದೆ. ಆಗ ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದಂಗೆ ಕಾಫಿ ಮಾಡಿಬಿಟ್ಟೆ. ನನ್ನ ಹಸ್ಬೆಂಡು ಕೂಡ ಎದ್ದು ಬಂದರು. ಅವರು ಇವತ್ತು ಯಾಕೋ ಗೊತ್ತಿಲ್ಲ ಹೊರಗಡೆ ಎಲ್ಲೂ ಹೋಗಲಿಲ್ಲ, ಮನೇಲೇ ಇದ್ದರು. ಸರಿ ಇಬ್ಬರೂ ಕಾಫಿ ಕುಡಿದು ಬಿಡೋಣ ಅಂತ ಕಾಫಿ ಕೂಡ ಮಾಡ್ಕೊಂಡಿದ್ದಾಯ್ತು. ಮತ್ತು ಇನ್ನೊಂದೇನಪ್ಪ ಅಂದರೆ, ಇದರಲ್ಲಿ ಅಡುಗೆ ಮಾಡಬೇಕು ಅಂದರೆ ತುಂಬ ಬೇಜಾರಾಗ್ತಾ ಇರುತ್ತೆ. ಅಯ್ಯೋ ಯಾರು ಸಿಲಿಂಡ್ರ್ ಇಲ್ದಿರ ಒಂದು ನಾನಾದರೆ ಅದು ಗ್ಯಾಸ್ ಸ್ಟವ್ ಮೇಲೆ ಎರಡು ಕೂಡ ಒಂದೇ ಸಲ ಕೂಗಿಸ್ಬಿಡ್ತಾಯಿದ್ದೆ. ಈ ಕಡೆ ರೈಸು, ಆ ಕಡೆ ಅನ್ನ ಪಲ್ಯ ಎಲ್ಲ ಒಟ್ಟಿಗೆ ಮಾಡ್ಕೊಂಬಿಡ್ತಾಯಿದ್ದೆ. ನನಗೊಂದು 15ರಿಂದ 20 ನಿಮಿಷದೊಳಗಡೆ ಅಡುಗೆನೇ ಮುಗಿಸ್ಕೊಂಬಿಡ್ತಾಯಿದ್ದೆ. ಆದರೆ ಈಗ ಹಂಗಲ್ಲ, ಅನ್ನ ಆಗಬೇಕು, ಅದಾದಮೇಲೆ ಸಾಂಬಾರು ಮಾಡ್ಕೊಬೇಕು, ಅದಾದಮೇಲೆ ತಿಂಡಿಗೆ ಒಂದೊಂದೇ ಒಂದೊಂದಕ್ಕೆ ಟೈಮ್ ಹಿಡಿದು ಬಿಡುತ್ತೆ. 1.5 ಅವರ್ 2 ಅವರ್ ಆಗೇ ಹೋಗ್ಬಿಡುತ್ತೆ ಇದ್ರಲ್ಲಿ ಅಡುಗೆ ಮಾಡ್ಕೊಳ್ಳೋದಕ್ಕೆ. ಸದ್ಯ ಇವತ್ತು ಮಧ್ಯಾಹ್ನದ ಮೇಲೆ ಸಿಲಿಂಡ್ರು ಬರುತ್ತೆ ಅಂತ ಮೆಸೇಜ್ ಹಾಕಿದ್ದಾರೆ, ಬಂದುಬಿಟ್ರೆ ಸಾಕು. ಆನಂತರ ನನ್ನ ಮಗಳು ಕೂಡ ಎದ್ದು ಬಂದ್ಲಲ್ಲ, ಅವಳಿಗೂ ಕೂಡ ಹಾಲು ಮಾಡಿಕೊಡ್ತಾಯಿದ್ದೀನಿ. ಅವಳಿಗಂತೂ ಈ ನಡುವೆ ಕಾಫಿ ಏನೂ ಕೊಡ್ತಾಯಿಲ್ಲ ಜಾಸ್ತಿ, ಹಾಲು ಬೂಸ್ಟು ಆ ಥರದ್ದೆಲ್ಲ ಕುಡಿಯೋಕ್ಕೆ ಇಷ್ಟಪಡ್ತಾ ಇದ್ದಾಳೆ ಈ ನಡುವೆ. ಫಸ್ಟ್ ಅಷ್ಟೆಲ್ಲ ಇರಲಿಲ್ಲ, ಬಟ್ ಈ ನಡುವೆ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ ಆಗಿದೆ ಮಕ್ಕಳಿಗೆ ಅನ್ಬೋದು. ಈಗ ಹಾಲು ಮತ್ತೆಲ್ಲ ಕೊಟ್ಟಿದ ನಂತರ ಈಗ ತಿಂಡಿ ಮಾಡ್ಕೊಳ್ತಾ ಇದ್ದೀನಿ. ತಿಂಡಿ ಮಾಡೋಕ್ಕೆ ಬೇಜಾರಾಗ್ತಾಯಿದೆ, ಈ ಸ್ಟೌವಲ್ಲಿ ಹೆಂಗಪ್ಪ ಮಾಡೋದು ಅಂತ. ಆದರೂ ಮಾಡಲೇಬೇಕಾಗಿರೋ ಪರಿಸ್ಥಿತಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ತುಂಬ ಜನ ಅಂತಾಯಿದ್ರು ಬೆಳಗಿನ ಜಾವನೇ ಮಾಡಬೇಕಾ ಇಲ್ಲ ಇದೇ ಟೈಮಲ್ಲೇ ಮಾಡಬೇಕಾ ಅಂತೆಲ್ಲ ಕೇಳ್ತಾಯಿದ್ರು. ಈಗ ನಾನು ಅದೇ ಥರ ಅಂದ್ಕೊಂಡಿದ್ದೆ ಅಲ್ವಾ, ಏನಿಲ್ಲ ನಿಮಗೆ ಬೆಳಗ್ಗೆ ಆಗಲಿಲ್ಲ ಅನ್ನೋರು ಸಂಜೆ ಕೂಡ ಮಾಡ್ಕೊಬೋದು. ಅದರಲ್ಲಿ ಇನ್ನೊಬ್ಬರು ನನಗೆ ತುಂಬ ಬೇಜಾರಾಗಿತ್ತು, ಒಂದು ಕಮೆಂಟ್ ಹಾಕಿದ್ರು, ದೇವ್ರ ಪೂಜೆ ಮಾಡಬೇಕು ಅಂದರೆ ಎಲ್ಲನೂ ಇರಬೇಕು ಮನೆಯಲ್ಲಿ, ಅಂದರೆ ಪೂಜೆ ಐಟಮು ಇಲ್ದಿರ ಮಾಡೋದು ಅಷ್ಟು ಚೆನ್ನಾಗಿರಲ್ಲ, ಹಾಗೆಯೇ ಇರೋರಾದರೆ ನಿಮ್ಮ ಥರ ಮಾಡ್ತೀರಾ, ಇಲ್ಲದೇ ಇರೋರು ಏನು ಮಾಡಬೇಕು ಅಂತ ಅಂದರು. ನಂಗೆ ತುಂಬ ಬೇಜಾರಾಯಿತು ಆ ಮೆಸೇಜ್ನ ನೋಡಿ. ನಾನು ಈ ವಿಡಿಯೋ ನೋಡ್ತಾ ಇದ್ದರೆ ಅವ್ರಿಗೋಸ್ಕರನೇ ಹೇಳ್ತಾ ಇರೋದು. ನಾವು ಯಾವುದೇ ಆಗಲಿ ನಾನು ಫಸ್ಟಿಂದನೂ ಅದನ್ನೇ ಹೇಳ್ಕೊಂಬರ್ತಾ ಇರೋದು, ಆಡಂಬರ ಬೇಡ ಪೂಜೆ ಮಾಡಬೇಕಾದ್ರೆ, ನಾವು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಏನೂ ಇಲ್ಲ. ನೀವು ಒಂದೇ ಒಂದು ಹೂವು, ನಿಮ್ಗೆ ಆಗಲಿಲ್ಲ ಅಂದರೂ ಒಂದೇ ಒಂದು ದಾಸವಾಳ ಆಗಲಿ, ಯಾವುದನ್ನ ಒಂದೇ ಒಂದು ಸೇವಂತಿಗೆ ಹೂವು ಆಗಲಿ ಇಟ್ಬಿಟ್ಟು ಪೂಜೆ ಮಾಡಿ, ದೇವ್ರು ಖಂಡಿತವಾಗ್ಲೂ ಒಲಿತಾಳೆ. ಯಾಕೆ ಅಂದರೆ ದೇವ್ರಿಗೆ ಬೇಕಾಗಿರೋದು ನೀವು ಎಷ್ಟು ಒಡವೆ ಹಾಕ್ತೀರಾ, ನೀವು ಎಷ್ಟು ಹೂವು ಹಾಕ್ತೀರಾ ಅಂತ ಅಲ್ಲ, ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀರಾ, ಎಷ್ಟು ನನ್ನ ನಂಬ್ತೀರಾ ಅಂತ. ನೀವು ಆದಷ್ಟು ನಂಬ್ಕೊಂಡು ಬನ್ನಿ, ದೇವ್ರು ಆಟೋಮೆಟಿಕ್ಕಾಗಿ ನಿಮ್ಗೆ ಏನು ಕೊಡಬೇಕು ಅದನ್ನು ಕೊಡ್ತಾನೆ.
ದೇವ್ರಿಗೆ ಗೊತ್ತಿರುತ್ತೆ ತುಂಬ ಕಷ್ಟದಲ್ಲಿರೋದು ಯಾಕೆ ಅಂದರೆ, ಸ್ಟಾರ್ಟಿಂಗು ನಾನು ಕಷ್ಟ ಕೊಟ್ಟರೆ ಆಮೇಲೆ ಸುಖದಲ್ಲಿ ಇರ್ಬೋದು ಅನ್ನೋದು. ಮತ್ತು ದೇವ್ರಿಗೆ ಗೊತ್ತು ನಾವು ಯಾರಿಗೆ ಏನು ಕೊಡಬೇಕು ಅಂತ ದೇವ್ರಿಗೆ ಗೊತ್ತಿರುತ್ತೆ. ಯಾಕಂದರೆ ನಮ್ಮನ್ನ ಹುಟ್ಸಿರೋ ದೇವ್ರಿಗೆ ನಮ್ಗೆ ಏನು ಕೊಡಬೇಕು ಅಂತ ಗೊತ್ತಿರಲ್ವ? ಅದಕ್ಕೋಸ್ಕರ ತಾಳ್ಮೆ ಇರಬೇಕಷ್ಟೇ. ತುಂಬ ತಾಳ್ಮೆಯಿಂದ ಇದ್ದಷ್ಟು ನಮಗೆ ತುಂಬ ಒಳ್ಳೆಯದಾಗುತ್ತೆ. ನೀವು ಆದಷ್ಟು ಏನು ಅಂದ್ಕೊಳ್ಬೋದು, ನೀವು ಕಾಯಿ ಇಟ್ಟೆ ಪೂಜೆ ಮಾಡಬೇಕು ಅಂತ ಆ ಥರ ಏನೂ ಅಂದ್ಕೊಳ್ಬೇಡಿ. ಫೋಟೋ ಇದ್ದರೆ ಈಗ ಆಲ್ಮೋಸ್ಟ್ ಎಲ್ಲರ ಮನೇಲೂ ಲಕ್ಷ್ಮೀ ಫೋಟೋ ಇದ್ದೇ ಇರುತ್ತೆ. ಅದಿದ್ದರೆ ಪೂಜೆ ಮಾಡಿ, ಅದಕ್ಕೊಂದು ಹೂವು ಇಟ್ಬಿಟ್ಟೆ ಪೂಜೆ ಮಾಡಿ, ಕಳಶನೇ ಇಡಬೇಕು ಅಂತ ಇಲ್ಲ. ನೀವು ಒಂದು ದೀಪ, ಈಗ ಕಾಮಾಕ್ಷಿ ದೀಪ ಆಗಲಿ, ಇಲ್ಲಾಂದರೆ ಯಾವುದನ್ನ ದೀಪ ಆಗಲಿ, ಒಂದನ್ನು ಹಚ್ಚಿ ಎರಡನ್ನು ಹಚ್ಚಿ, ಅದು ನಿಮಗೆ ಇಷ್ಟ ಆಗಿದ್ದಷ್ಟು ದೀಪನ ಹಚ್ಬೋದು. ಇದನ್ನೇನು ಎಲ್ಲರನ್ನೂ ಕರೆದು ಅರ್ಶಿನ ಕುಂಕುಮ ಕೊಡಬೇಕಾ ಆ ಥರ ಏನಿಲ್ಲ. ಕೊಟ್ಟರೆ ಒಳ್ಳೆಯದು ಅಂತಾರೆ. ದೇವ್ರನ್ನ ನಮ್ಮ ಕೈಯಲ್ಲಿ ಎಷ್ಟು ಕೊಡೋಕ್ಕೆ ಸಾಧ್ಯನೋ ಅಷ್ಟು ಕೊಟ್ಟಿರ್ತಾನೆ. ನಾವು ಅಷ್ಟೇ ಎಷ್ಟು ಕೊಡಬೇಕು ಅಂತ ನಿಮ್ಗೆ ಅನಿಸುತ್ತೋ ಅಷ್ಟೇ ಕೊಡಿ, ಅದಕ್ಕೆ ಮೀರಿ ಬಲವಂತವಾಗಿ ಏನೂ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಬೇಜಾರು ಮಾಡ್ಕೊಬೇಡಿ. ಇವತ್ತೇನೇ ಇಲ್ಲ ಅಂತ ಅಂದ್ರೂ ಇನ್ನೊಂದು ಟೈಮಲ್ಲಿ ಎಲ್ಲನೂ ಬಂದೇ ಬರುತ್ತೆ. ಆದಷ್ಟು ದೇವ್ರನ್ನ ನಂಬಿ ಒಂದು ಪೂಜೆ ಅನ್ನೋದಾಗಲಿ ಮನೇಲಿ ನೆಮ್ಮದಿಯಿಂದ ಮಾಡ್ಕೊಳ್ಳಿ. ದೇವರು ಅಂದರೆ ಏನು ಗೊತ್ತಾ, ಇವಾಗೆಲ್ಲ ದೇವ್ರು ಕೊಟ್ಟಿಲ್ಲ ಅನ್ನೋದು ನಾವು ಸಡನ್ನಾಗಿ ಬೈಕೊಂಬಿಡ್ತೀವಿ. ಕೊಟ್ಟೇ ಕೊಡ್ತಾನೆ ಅಲ್ವಾ, ಕಷ್ಟ ಅನ್ನೋದು ಶಾಶ್ವತ ಅಲ್ಲ. ಈಗ ನಮ್ಮ ಮನೆಗಳಲ್ಲೂ ಅಷ್ಟೇ, ನಮ್ಮ ಒಂದು ಟೈಮಲ್ಲಿ ನನಗೂ ಅಷ್ಟೇ ತುಂಬಾ ಪ್ರಾಬ್ಲಮ್ ಆಯಿತು. ಅಂದರೆ ನಾವು ಏನೇನೋ ಮಾಡಿ ಬಿಸ್ನೆಸ್ಗಳು ಮಾಡಿ ಅದನ್ನೆಲ್ಲ ಲಾಸ್ ಮಾಡಿಕೊಂಡು ತುಂಬ ತುಂಬ ಎದ್ದೇಳೋಕ್ಕೆ ಆಗಲ್ವೇನೋ ಅನ್ನೋ ಪರಿಸ್ಥಿತಿಗೆ ಬಂದುಬಿಟ್ಟಿದ್ವಿ. ಹಾಗೇ ತುಂಬ ಜನನೂ ಅಂದ್ಕೊಳ್ತಾಯಿದ್ರು, ಇವ್ರಿಗೆ ಇರೋದಕ್ಕೆ ನೆಲೆನೂ ಇಲ್ಲ, ಇವೆಲ್ಲ ಬಿಸ್ನೆಸ್ಗಳು ಬೇಕಾ ಅಂತ ಕೂಡ ಅಂದ್ಕೊಳ್ತಾಯಿದ್ರು. ಬಟ್ ಅದೆಲ್ಲ ನಮಗೆ ಏನು ಆ ಟೈಮಲ್ಲಿ ಗೊತ್ತಾಗಲಿಲ್ಲ. ಪಟ ಪಟ ಯಾರೋ ಹೇಳಿದ್ರು ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಎಲ್ಲ ಇನ್ವೆಸ್ಟ್ ಮಾಡಿಬಿಟ್ರು. ಪುಣ್ಯಕ್ಕೆ ಏನಂದರೆ ಅವರೊಬ್ಬರೇ ಇನ್ವೆಸ್ಟ್ ಮಾಡಿದ್ದು, ಪಾರ್ಟ್ನರ್ಶಿಪ್ಪಾಗಿ ಏನೂ ತೊಗೊಂಡಿರಲಿಲ್ಲ. ಅದೆಲ್ಲ ತೊಗೊಂಡಿದ್ರೆ ಅಂತೂ ಇದ್ದಿದ್ದು ಕಷ್ಟ ಆಗ್ತಾಯಿತ್ತು. ಹೆಂಗೋ ದೇವರು ಅಲ್ಲಿಂದ ಇಲ್ಲಿವರೆಗೂ ನಡೆಸ್ಕೊಂಡು ಬಂದಿದ್ದಾರೆ. ಒಂದ್ಸಲ ಹೆಂಗಾಗ್ಬಿಡುತ್ತೆ ಅಂದರೆ, ನಾವು ತುಂಬ ಚೆನ್ನಾಗಿರ್ತೀವಿ, ಏನಾನ ಒಂಚೂರು ಕಷ್ಟ ಬಂತು ಅಂದರೆ ನಾವು ತುಂಬಾ ಡೌನ್ ಆಗಿಬಿಡ್ತೀವಿ. ನಮ್ಮ ಪರಿಸ್ಥಿತಿನೂ ಅದೇ ಥರ ಆಗಿತ್ತು. ತುಂಬ ಚೆನ್ನಾಗಿದ್ವಿ, ಆಮೇಲೆ ಇದ್ದಕ್ಕಿದ್ದಂಗೆ ಡೌನ್ ಆದ್ವಿ. ಮತ್ತು ಇವಾಗ ಹೆಂಗೋ ಒಂಚೂರು ಮೇಲೆ ಎದ್ದೇಳ್ತಾ ಇದ್ದೀವಿ. ಆದರೆ ಇಷ್ಟರಲ್ಲೂ ನಾನು ಮಾಡಿದ್ದೊಂದೇ ಕೆಲಸ, ಯಾವುದೇ ದಿನವೂ ನಾನು ಪೂಜೆ ಮಾಡ್ದಿರ ಬಿಡಲಿಲ್ಲ. ಕೆಲವೊಂದು ಸಲ ಎಲ್ಲರೂ ಹೇಳ್ದಂಗೆ ಹೂವಕ್ಕೂ ದುಡ್ಡು ಇರ್ತಾ ಇರಲಿಲ್ಲ, ಆ ಥರ ಪರಿಸ್ಥಿತಿನೂ ಆಗಿರುತ್ತೆ. ಬಟ್ ಏನಂದರೆ ಆ ಟೈಮಲ್ಲಿ ಪೂಜೆ ಅನ್ನೋ ಟೈಮಲ್ಲಿ ನನ್ಗೆ ಹೆಂಗನ ಆಟೋಮೆಟಿಕ್ಕಾಗಿ ಹೂವು ಬರೋದು, ಇನ್ನೊಂದು ಏನೋ ಒಂದು ಪೂಜೆಗೆ ಅರೇಂಜ್ ಆಗ್ತಾಯಿತ್ತು, ಆ ಥರ ಆಗಿರೋದು. ಅಂದರೆ ನಾನು ಸ್ಟಾರ್ಟಿಂಗು ಕೂಡ ಈ ಪೂಜೆ ಎಲ್ಲ ಸ್ಟಾರ್ಟಿಂಗ್ ಮಾಡ್ತಾಯಿದ್ದೆ, ಮಧ್ಯದಲ್ಲಿ ಬಿಟ್ಬಿಟ್ಟಿದ್ದೆ ಇದೆಲ್ಲ ಮಾಡೋದು. ಅಂದರೆ ನಾನು ಮದುವೆ ಆದಮೇಲಂತೂ ಈ ಥರದ್ದೆಲ್ಲ ಪೂಜೆ ಮಾಡಲಿಕ್ಕೆ ಹೋಗ್ತಾಯಿರಲಿಲ್ಲ, ವರಮಹಾಲಕ್ಷ್ಮಿ ಹಬ್ಬ ಒಂದೇ ಮಾಡ್ತಾಯಿದ್ದಿದ್ದು. ಆಮೇಲೆ ಬೇರೆ ಪೂಜೆಗಳೆಲ್ಲ ಮಾಡೋರು. ಅದು ಬಿಟ್ಟು ನಾನು ಮತ್ತೆ ಎಲ್ಲ ಆಗಿ ಈ ಥರದ್ದೆಲ್ಲ ಆದಮೇಲೆ ಮತ್ತೆ ಕೂಡ ಸ್ಟಾರ್ಟ್ ಮಾಡಿಕೊಂಡೆ ಈ ಪೂಜೆನ. ಇವಾಗ ಒಂದು ಸ್ವಲ್ಪ ತೃಪ್ತಿ ಅಂದರೆ ನಾವು.
ನಾನಂತೂ ಎಷ್ಟೇ ದೇವ್ರ ಕಷ್ಟ ಕೊಟ್ಟಿರ್ಬೋದು, ಒಂದ್ಸಲ ಅಂದ್ಕೊಂಬಿಡ್ತೀನಿ ಯಾಕಪ್ಪ ಇಷ್ಟು ಕಷ್ಟ ಕೊಡ್ತೀಯ ಅಂತ. ಬಟ್ ಅದು ನೆಕ್ಸ್ಟ್ ನಮಗೆ ಒಂದು ಒಳ್ಳೆ ದಿನ ಬರುತ್ತಲ್ಲ, ಆವಾಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಪ್ರತಿದಿನ ಏನೋ ಒಂದು ಟೈಮ್ ತಪ್ಪೋದು ಅಷ್ಟೇ, ಪ್ರತಿದಿನ ಅಂತೂ ಪೂಜೆ ಮಾಡ್ದಿರ ನಿಲ್ಲಿಸಲ್ಲ. ಹಾಗೆಯೇ ಬೆಳಗ್ಗೆನೇ ತಿಂಡಿ ಕೂಡ ಮುಗಿಸ್ಕೊಂಡೆ, ಮನೆ ಕೆಲಸ ಆಯಿತು, ಹುಡುಗರನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು. ಈಗ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಪೂಜೆನೂ ಮುಗಿಸ್ಕೊಂಡಿದ್ದೀನಿ. ಇದು ಹೆಂಗಿದೆ ಅಂದರೆ ಇವತ್ತಿನ ದಿನ ಅಂತೂ ತುಂಬ ಚೆನ್ನಾಗಿದೆ. ಬೆಳಗ್ಗೆ ಬೆಳಗ್ಗೆನೇ ಎಲ್ಲ ಮುಗಿಸ್ಕೊಳ್ತಾ ಇದ್ರೇ ನೋಡೋಕ್ಕೆ ದೇವ್ರ ಮನೆ ಆಗಲಿ ಮನೆ ಆಗಲಿ ಒಂಥರ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಈ ಶುಕ್ರವಾರ ನಾನು ಮಾಡ್ಲಿಕ್ಕೆ ಆಗಲ್ವಲ್ಲ ಬೆಳಿಗ್ಗೆನೇ ಎದ್ದು ಅನ್ನೋದೊಂದು ಅಷ್ಟೇ. ನೋಡೋಣ, ಟ್ರೈ ಮಾಡ್ತೀನಿ. ಆದರೆ ಬೇಗ ಎದ್ಬಿಟ್ಟು ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ 3:30ಗೆ ಎದ್ದಿಲ್ಲ ಅಂದರೆ ಇನ್ನು ಲಕ್ಷ್ಮೀನ ಕೂರಿಸೋದಕ್ಕೆ ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ಸಂಜೆ ಮೇಲೆ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ಆ ದಿನ ಬರೋಷ್ಟರಲ್ಲಿ ಏನೇನಾಗುತ್ತೆ ಅಂತ ಗೊತ್ತಿಲ್ಲ. ಸರಿ, ಎಲ್ಲ ಮುಗಿಸ್ಕೊಂಡಿದ ನಂತರ ಇವಾಗ ಬಟ್ಟೆ ಎಲ್ಲ ಇತ್ತೆಲ್ಲ ವಾಶ್ ಮಾಡಿದ್ದು, ಅದೆಲ್ಲ ಒಣಗಾಕ್ಬಿಟ್ಟಾಗಿತ್ತು. ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತ ಏನಾನ ಮಾಡೋಣ ಅಂದ್ಕೊಂಡೆ. ಅಮ್ಮಂಗೆ ಗೊತ್ತಿತ್ತು ನಮ್ಮ ಮನೇಲಿ ಸಿಲಿಂಡ್ರ್ ಇಲ್ಲ ಅಂತ. ಅದಕ್ಕೋಸ್ಕರ ಅಮ್ಮ ಇವತ್ತು ನಮಗೋಸ್ಕರ ಹಬ್ಬದ ಅಡುಗೆನೇ ಮಾಡಿ ಕಳಿಸಿದ್ದಾರೆ. ಅವ್ರು ಹಂಗೇನೆ ನಾವು ಏನಾನ ಕೇಳಿದ್ರೆ ಎಲ್ಲನೂ ಕೊಡ್ತಾರೆ. ಇವತ್ತು ಇನ್ನೊಂದೇನಪ್ಪ ಅಂದರೆ ಅಡುಗೆ ಮಾಡೋವಂಥ ನೆಸಸರಿ ಇರಲಿಲ್ಲ. ಅದೇ ಹೇಳಲಿಲ್ವಾ, ದೇವರು ಒಂದು ಕಿತ್ಕೊಂಡ ಅಂದರೆ ಇನ್ನೊಂದು ಕಡೆಯಿಂದ ಏನನ್ನ ಕೊಟ್ಟೇ ಕೊಡ್ತಾರೆ ಅಂತ. ಈಗ ನಮ್ಮ ಮನೇಲಿ ಸಿಲಿಂಡ್ರ್ ಇದ್ದಿದ್ದರೆ ಒಂದು ಅಡುಗೆ ಮಾಡ್ಕೊಳ್ತಾ ಇದ್ದಿದ್ದು. ಅದೇ ಸಿಲಿಂಡ್ರ್ ಕಿತ್ಕೊಂಡಿದ ತಕ್ಷಣ ಇಷ್ಟೆಲ್ಲ ಅಡುಗೆ ಬರುತ್ತೆ ಅಂತ ಗೊತ್ತಿತ್ತಾ? ಅಷ್ಟಕ್ಕೆ ಹೇಳೋದು, ದೇವ್ರನ್ನ ಅಷ್ಟು ನಂಬಿ. ಕೆಲವರು ಇರ್ತಾರೆ, ಏನಂದರೆ ದೇವ್ರನ್ನ ಪೂಜೆ ಮಾಡ್ತಾ ಇದ್ದಂಗೆ ನೀನು ಎಲ್ಲ ಬಂದುಬಿಡುತ್ತಾ, ಎಲ್ಲ ಹೋಗ್ಬಿಡುತ್ತಾ, ಹಂಗೆ ಹಿಂಗೆ ಅನ್ನೋರು ಇರ್ತಾರೆ. ತಲೆ ಕೆಡಿಸ್ಕೊಬೇಡಿ ಅದ್ರ ಬಗ್ಗೆ, ನಿಮ್ಮ ಶ್ರದ್ಧೆ ಭಕ್ತಿ ನಿಮ್ಮಲ್ಲಿ ಇರಲಿ ಅಂತ ಹೇಳ್ತಾ ಇವತ್ತು ಅಮ್ಮ ಏನೇನು ಕಳಿಸಿದ್ದಾರೆ ಅಂದರೆ ಒಬ್ಬಟ್ಟು, ವಡೆ, ಪಾಯಸ, ಒಬ್ಬಟ್ಟು ಸಾರು, ಪಲಾವು, ಹಾಗೆಯೇ ಬೀನ್ಸ್ ಪಲ್ಯ, ಕೋಸಂಬರಿ ಇಷ್ಟು ಕಳಿಸಿದ್ದಾರೆ. ಏನು ಸ್ಪೆಷಲು ಅನ್ಬೋದು, ಏನೂ ಸ್ಪೆಷಲ್ ಇಲ್ಲ. ಅಮ್ಮ ನಾನ್ ವೆಜ್ ತಿನ್ನಲ್ಲ, ಅವಾಗಿಂದ ಅಷ್ಟೇ, ಅವ್ರು ಚಿಕ್ಕ ಮಗು ಇರೋವಾಗಿಂದನೂ ಅಷ್ಟೇ ನಾನ್ ವೆಜ್ಜನ್ನು ತಿನ್ನಲ್ಲ. ಏನನ್ನ ನಾವು ಏನನ್ನ ಕೇಳ್ತೀವಿ ಅಂದರೆ ಅದನ್ನು ಮಾತ್ರ ಇಲ್ಲ ಅಂದಿರನೇ ಕಳಿಸ್ಕೊಡ್ತಾರೆ. ಅದರಲ್ಲೂ ತುಂಬ ದಿನದಿಂದನೇ ಅಮ್ಮನೂ ಅಂತಾಯಿದ್ರು, ಈ ಥರ ಎಲ್ಲ ಅಡುಗೆ ಮಾಡಿ ತುಂಬ ದಿನವೇ ಆಗೋಯಿತು ಅಂತ. ಅದಕ್ಕೋಸ್ಕರ ಎಲ್ಲನೂ ಕಳಿಸ್ಕೊಟ್ಟಿದ್ದಾರೆ. ನನಗೂ ಹೊಟ್ಟೆ ತುಂಬ ತಿಂದು ಕಣ್ತುಂಬ ಒಂದೆರಡು ಅವರ್ ನಿದ್ದೆ ಮಾಡಿದ್ದೀನಿ. ಯಾಕಂದರೆ ಈ ಥರ ಯಾರನ್ನ ಕಳಿಸ್ಕೊಟ್ಬಿಟ್ರೆ ಅಂತ ತುಂಬ ಖುಷಿ ಆಗುತ್ತಲ್ವ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.